ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ರುಚಿಕರವಾದಂಥ ಒಂದು ಕುಷ್ಕ ರೈಸ್ ಮಾಡೋದನ್ನು ತೋರಿಸ್ತೇನೆ. ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟವಾಗುವಂತಹ ಒಂದು ರೈಸ್ ಇದು. ಲಂಚ್ ಬಾಕ್ಸಿಗೂ ಕಟ್ಬೋದು, ರಾತ್ರಿ ಡಿನ್ನರ್ಗೂ ಅಡ್ಡಿಲ್ಲ, ಬೆಳಗ್ಗೆ ಟಿಫನ್ಗೆ ಯಾವುದಕ್ಕಾದರೂ ಮಾಡ್ಕೊರ್ರಿ. ಸೂಪರ್ ಟೇಸ್ಟಿ ಆದಂಥ ರೈಸು ನೋಡಿರಿ. ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿ ಈ ಥರ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದು ದೊಡ್ಡ ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದದನ್ನು ಹಾಕ್ಕೋಬೇಕು. ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಒಂದು ಹಿಡಿ ಕೊತ್ತಂಬರಿ ಬೇಕು, ಒಂದು ಹಿಡಿ ಪುದೀನ ಬೇಕು, ಹಸಿಮೆಣ್ಸಿನ್ಕಾಯಿ ಬೇಕು. ನೋಡಿರಿ, ಟೊಮೆಟೊ ಈಗ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡೋಕೆ ಹಾಕತ್ತೇನೆ. ಅದನ್ನು ಫ್ರೈ ಮಾಡ್ಕೊಳೋಣ ಈರುಳ್ಳಿ ಒಳಗೆ ಹಾಕಿ. ಆಮೇಲೆ ಇನ್ನೊಂದು ಅಕ್ಕಿ ಮಾತ್ರ ಒಂದು ಕಾಲು ಗಂಟೆ ಮೊದಲ ತೊಳೆದು ನೆನೆ ಇಡಬೇಕು. ಒಂದು ಇಂಚು ಶುಂಠಿ ಹಾಕೋನು. ಸ್ವಚ್ಛ ತೊಳ್ಕೊಂಡು ಮೇಲಿನ ಸಿಪ್ಪಿ ತೆಗೆದು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕೀನಿ. ಒಂದು ಹಿಡಿ ಕೊತ್ತಂಬರಿ, ಚೆಂದ ಫ್ರೈ ಮಾಡ್ಕೊಳೋಣ. ಎರಡು ಒಣಮೆಣಸಿನ್ಕಾಯಿ ಹಾಕೋಣಿದ್ರಾಗ ಇದೇ ಬಿಸಿಗೆನೆ ಬೆಚ್ಚಗಾಗ್ತತಿ ಸಾಕು. ಮತ್ತು ಖಾರ ಪುಡಿ ಹಾಕ್ತೇವೆ ಮುಂದೆ. ಎರಡೇ ಮೆಣಸಿನ್ಕಾಯಿ ಆದ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾಗಿಂದ ಗ್ರೈಂಡ್ ಮಾಡ್ಕೊಳೋಣ. ನೈಸ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಂದು ಇನ್ನೊಂದು ಚಾನಲ್ ಐತಿ, V K all in one ಅಂತ. ಅದ್ರಾಗ ವ್ಲಾಗ್ಸ್ ಹಾಕ್ತೀನಿ. ಮೈಸೂರು ಮಾರ್ಕೆಟಿನ ಬಗ್ಗೆ ಹಾಕೀನಿ ನೋಡಿರಿ. ಲೇಡೀಸಿಗೆ ಇಂಪ್ ಅದು ಅವಶ್ಯ ಬೀಳ್ತತಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಅದನ್ನು ನೋಡಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. V K all in one ಅನ್ನಂಥ ಚಾನಲ್ನಾಗ ವ್ಲಾಗ್ಸ್ ಬರ್ತಾವೆ ನಾನು. ನೋಡಿರಿ, ರುಬ್ಬಿದ್ದಾತು ಸೈಡಿಗೆ ಇಟ್ಕೊಳೋಣ. ಈಗ ಒಂದು ಕುಕ್ಕರ್ ಇಟ್ಟು ನೋಡಿರಿ, ಎರಡು ಸ್ಪೂನ್ ಟೇಬಲ್ ಸ್ಪೂನ್ಲೆ ತುಪ್ಪ ಬೆಣ್ಣೆ ಹಾಕತ್ತೀನಿ. ತುಪ್ಪ ಇದ್ರೆ ತುಪ್ಪ ಹಾಕ್ರಿ, ತುಪ್ಪ ಖಾಲಿಯಾಗಿತ್ತು ಬೆಣ್ಣೆ ಹಾಕತ್ತೀನಿ. ಯಾವ್ದ್ರಾಗ ಒಂದು ಯಾವ್ದು ಹಾಕಿದ್ರು ನಡೀತೈತಿ, ಬೆಣ್ಣೆ ಅಥವಾ ತುಪ್ಪ. ಎರಡು ಸ್ಪೂನ್ ಟೇಬಲ್ ಸ್ಪೂನ್, ಎರಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಾಕತ್ತೀನಿ, ಎರಡು ಅರ್ಧ. ಒಂದು ಪಲಾವ್ ಎಲೆ ಹಾಕೋನು. ನೋಡಿರಿ, ಸ್ಟಾರ್ ಹೂವು, ಚಕ್ಕಿ, ಲವಂಗ, ಸೋಪು ಕಾಳು, ಸೋಂಪು, ಬಡೆ ಸೋಪು ಅಂತೀವಲ್ಲ, ಇಷ್ಟು ಹಾಕೋಣ. ಇವು ಸ್ವಲ್ಪ ಫ್ರೈ ಆಗಲಿ. ಒಂದು ಎಂಟತ್ತು ಪೀಸ್ ಗೋಡಂಬಿ ಹಾಕೋಣ. ಅಲ್ಲಲ್ಲೇ ಗೋಡಂಬಿ ಬಾಯಾಗ ಬಂದ್ರೆ ಭಾಳ ರುಚಿ ಕೊಡ್ತೈತಿ. ಎರಡು ಹಸಿಮೆಣ್ಸಿನ್ಕಾಯಿ ಉದ್ದ ಸೀಳಿ ಹಾಕೋಣ. ಒಂದು ಈರುಳ್ಳಿ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿದಂಥದ್ದು, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ. ರುಬ್ಬದ್ರಾಗ ಒಂದು ಹಿಡಿ ಕೊತ್ತಂಬರಿ ಹಾಕೀವಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಇಲ್ಲಿ ಒಂದು ಹಿಡಿ ಪುದೀನ ಹಾಕಬೇಕು. ಪುದೀನ ರುಬ್ಬದ್ರಾಗ ಹಾಕೋದು ಬೇಡ, ಒಗ್ಗರಣೆಯೊಳಗೆ ಹಾಕಬೇಕು. ಚೆಂದಾಗಿ ಬಾಡ್ಸೋಣ. ರುಬ್ಬಿದಂಥ ಮಸಾಲೆ ಹಾಕೋಣ. ಉರಿ ಸಣ್ಣಗೆ ಇಟ್ಕೊಂಡಿನಿ. ಇದನ್ನು ಮಿಕ್ಸ್ ಮಾಡೋಣ ಚೆಂದಾಗಿ. ಇದು ಫ್ರೈ ಮಾಡಿ ಗ್ರೈಂಡ್ ಮಾಡಿರ್ತೀವಿ, ಭಾಳ ಟೈಮ್ ಬೇಡ, ಒಂದೆರಡು ಮೂರು ಸೆಕೆಂಡ್ ಈ ಥರ ಮಿಕ್ಸ್ ಮಾಡೋಣ.
ಮಿಕ್ಸಿ ಜಾರಿಗೆ ಹತ್ತಿರ್ತತಲ್ಲ, ಮಸಾಲ ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕೋಣ. ಇದು ನೋಡ್ರಿ, ಅಕ್ಕಿ ಒಂದು ಕಾಲು ಗಂಟೆ ನೆನೆ ಇಟ್ಟಿರಬೇಕು. ಕಾಲು ಗಂಟೆ ನೆನೆ ಇಟ್ಟೇನಿ. ಎರಡು ಲೋಟ ಅಕ್ಕಿದು ಮಾಡಕತ್ತೇನಿ. ಇದಕ್ಕೆ ನಾಲ್ಕು ಲೋಟ ನೀರು ಹಾಕೇನಿ. ಒಂದು ಸ್ವಲ್ಪ ಮೆತ್ತಗೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಸ್ಮೂತಾಗಿ ಆಕ್ಕತಿ. ನಿಮಗೆ ಇನ್ನೂ ಉದುರ್ಬೇಕಂದ್ರೆ ಒಂದು ಕಾಲು ಲೋಟ ನೀರು ಕಡಿಮೆ ಹಾಕ್ರಿ. ನಮಗೆ ಸ್ವಲ್ಪ ಸ್ಮೂತಾಗೇ ಬೇಕು ಅನ್ನ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ರಿ. ನಾ ಮೀಡಿಯಮ್ ಖಾರ ಹಾಕ್ತೇನೆ, ಈಗ ಮೀಡಿಯಮ್ ಆಗಿರಬೇಕು. ಒಂದು ಸ್ಪೂನ್ ಖಾರ ಪುಡಿ ಹಾಕ್ತೀನಿ, ಟೇಬಲ್ ಸ್ಪೂನ್ಲೆ. ಖಾರ ಪುಡಿ, ಅರ್ಶಿಣ ಪುಡಿ, ಧನಿಯಾ ಪೌಡ್ರು ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ಸೀಟಿ ಹೊಡಿಸಿದ್ರೆ ಆಯ್ತು ನೋಡಿರಿ, ರೆಡಿ ಆಯಿತು ನಮ್ಮದು ಕುಷ್ಕ ರೈಸ್.
ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡೋಣ.
ಸೂಪರ್ ಟೇಸ್ಟಿ ಆದಂಥ ಕುಷ್ಕ ರೈಸ್ ರೆಡಿ ಆಗ್ತತಿ. ತೋರಿಸ್ತಾನೀಗ, ನೀವು ಒಂದು ಸಲ ಟ್ರೈ ಮಾಡಿರಿ ನೋಡಿರಿ. ಏನು ಸೂಪರಾಗಿ ಬಂದೈತಿ. ಇಲ್ಲಿ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ.